ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲರಿಗೂ ನಮಸ್ಕಾರ. ನಾನು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷನಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡೋದೇನೆಂದ್ರೆ, Ballari ಜಿಲ್ಲಾದ್ಯಂತ ಇವತ್ತೇನು ಕೃಷಿಗಾಗಿ, ಎರಡನೆಯ ಬೆಳೆಯ ಕೃಷಿಗಾಗಿ, ರೈತರಿಗಾಗಿ, ರೈತರು ವ್ಯವಸಾಯಕ್ಕಾಗಿ ನೀರನ್ನ ಬಿಡದೆ ಮೀನಾಮೇಷವನ್ನು ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾಳೆ ರೈತರ ಕೃಷಿಗೆ ನೀರನ್ನ ಬಿಡಬೇಕೆಂತಂದು ಹೇಳಿ ನೀರನ್ನ ಪೂರೈಕೆ ಮಾಡಬೇಕು ಎಲ್ಲ ರೈತರಿಗೆ ಎನ್ನುವ ಆಗ್ರಹದೊಂದಿಗೆ ನಾಳೆ 2ನೇ ತಾರೀಕು ಭಾನುವಾರ ರಾಯಲ್ ಸರ್ಕಲ್ ವೃತ್ತದಲ್ಲಿ 10:30ಗೆ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಬೃಹತ್ ಪ್ರತಿಭಟನೆಯಲ್ಲಿ ರೈತರು, ಸಾರ್ವಜನಿಕರು, ಕಾರ್ಯಕರ್ತರು ಭಾಗವಹಿಸಿ ನಾವೆಲ್ಲರೂ ಕೂಡ ವಿನಂತಿಯನ್ನ, ಪಕ್ಷದ ಪರವಾಗಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಎಲ್ಲರೂ ಕೂಡ ಸಾರ್ವಜನಿಕರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡುತ್ತೇನೆ.